ದೆಹಲಿಯಲ್ಲಿ ಗರಿಗೆದರಿದೆ ಸಿಎಂ ಬದಲಾವಣೆಯ ಒಂದು ಕುತೂಹಲ. ನಿಜಕ್ಕೂ ಕೂಡ ದಿನದಿಂದ ದಿನಕ್ಕೆ ಈ ಒಂದು ವಿಚಾರವಾಗಿ ಕುತೂಹಲ ಹೆಚ್ಚಾಗ್ತಾ ಇದೆ. ಬದಲಾವಣೆ ಆಗ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ Dk shivakumar ಮಾತ್ರ ಸತತವಾಗಿ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಇದೇ ಒಂದು ವಿಚಾರವಾಗಿ ದೇಶದ ಒಂದು ಪ್ರವಾಸವನ್ನ ಕ್ಯಾನ್ಸಲ್ ಮಾಡಿಕೊಂಡಿದ್ದಾರೆ D C M D K Shivakumar. ಏನಾಗಬಹುದು ಕಾಂಗ್ರೆಸ್ನಲ್ಲಿ? ಬದಲಾವಣೆ ಏನಾದರೂ ಆಗುತ್ತಾ? ನಿಗದಿಯಂತೆ ನಾಳೆ ದಾವೋಸ್ಗೆ ತೆರಳಬೇಕಾಗಿತ್ತು Dk shivakumar ಅವರು. ಆದರೆ ರಾಜಕೀಯ ಬೆಳವಣಿಗೆ ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿನೇ ಉಳಿದುಕೊಂಡಿದ್ದಾರೆ Dk shivakumar ಅವರು. ಹೈಕಮಾಂಡ್ನಿಂದ ಕರೆ ಬರುವಂತಹ ನಿರೀಕ್ಷೆಯಲ್ಲಿದ್ದಾರೆ D C M D K. High command ಭೇಟಿ ಮಾಡಿ ಸಿಎಂ ವಿಚಾರದ ಬಗ್ಗೆ ಚರ್ಚೆ ನಡೆಸುವಂತಹ ಒಂದು ಸಾಧ್ಯತೆ ಕೂಡ ಇದೆ. ನಿನ್ನೆ ಸಂಜೆ Dk shivakumar ಅವರನ್ನ ಭೇಟಿ ಮಾಡಿದ್ರು ಕೆ ಜೆ ಜಾರ್ಜ್ ಅವರು ಕೂಡ. ಡಿ ಕೆ she ಭೇಟಿ ನಂತರ ರಾಹುಲ್ ಗಾಂಧಿ ಭೇಟಿ ಮಾಡಿ ಚರ್ಚೆಯನ್ನು ಕೂಡ ಮಾಡಿದ್ದಾರೆ ಜಾರ್ಜ್ ಅವರು. Siddaramaiah ಆಪ್ತರಾಗಿರುವಂತಹ ಸಚಿವ ಕೆ ಜೆ ಜಾರ್ಜ್ ಏನಿದ್ದಾರೆ ಅವರು ರಾಹುಲ್ ಗಾಂಧಿಯವರನ್ನು ಭೇಟಿ ಮಾಡಿ ಮಾತನಾಡಿದ್ದಾರೆ. ದೆಹಲಿಯಲ್ಲಿ ನಡೆಯುತ್ತಿರುವಂತಹ ಬೆಳವಣಿಗೆಗಳ ಬಗ್ಗೆ ಕುತೂಹಲ ಹೆಚ್ಚಾಗ್ತಾ ಇದೆ ಈಗ. ಹೀಗಾಗಿ ಸಿಎಂ ಬದಲಾವಣೆಯ ವಿಚಾರ ದೆಹಲಿಯ ಅಂಗಳದಲ್ಲಿದೆ. ಏನು ಚರ್ಚೆ ಆಗುತ್ತೆ, ಏನು ತೀರ್ಮಾನ ಆಗುತ್ತೆ, ರಾಹುಲ್ ಗಾಂಧಿ ಅವರು ಏನು ಹೇಳ್ತಾರೆ, ಸೋನಿಯಾ ಗಾಂಧಿ ಅವರು ಏನು ಹೇಳ್ತಾರೆ, ಮಲ್ಲಿಕಾರ್ಜುನ ಖರ್ಗೆ ಅವರ ಒಂದು ಅಭಿಪ್ರಾಯ ಏನಿರುತ್ತೆ, ಇನ್ನು ಬೇರೆ ಬೇರೆ ಹೈಕಮಾಂಡ್ನ ವರಿಷ್ಠ ನಾಯಕರೇನಿದ್ದಾರೆ ಅವರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದೇ ಈಗ ಪ್ರಶ್ನೆಯಾಗಿರುವಂಥದ್ದು. ವಿದೇಶಿ ಪ್ರವಾಸವನ್ನು ಮಾಡಬೇಕಾಗಿತ್ತು Dk shivakumar ಅವರು, ಆದರೆ ಈಗ ರಾಜಕೀಯ ಬೆಳವಣಿಗೆಗಳು ಬದಲಾವಣೆಗಳು ಬೇರೆ ರೀತಿಯಾಗಿ ಕಾಣ್ತಾ ಇದೆ. ಸಿಎಂ Siddaramaiah ಅವರ ಆಪ್ತ ಕೆ ಜೆ ಜಾರ್ಜ್ ಅವರು ಯಾಕೆ ದಿಢೀರಾಗಿ ದೆಹಲಿಗೆ ಹೋದರು, ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡಿದರು, ಏನು ಚರ್ಚೆಯನ್ನು ಮಾಡಿದ್ರು ಗೊತ್ತಿಲ್ಲ. Dk shivakumar ಅವರನ್ನು ಕೂಡ ಭೇಟಿ ಮಾಡಿದ್ದಾರಂತೆ. ಹೀಗಾಗಿ ಈ ರೀತಿಯಾಗಿ ಎಲ್ಲ ಬೆಳವಣಿಗೆಗಳು ಕಾಣ್ತಾ ಇರೋದ್ರಿಂದ ನಾನು ಈ ಸಮಯದಲ್ಲಿ ಬೇರೆ ದೇಶಕ್ಕೆ ಹೋಗೋದು ಸರಿಯಲ್ಲ ಅನ್ನುವಂಥ ನಿರ್ಧಾರಕ್ಕೆ ಬಂದಂತೆ ಕಾಣ್ತಾ ಇದೆ Dk shivakumar. ನಿಗದಿಯಂತೆ ನಾಳೆ ದಾವೋಸ್ಗೆ ಹೋಗಬೇಕಾಗಿತ್ತು Dk shivakumar ಅವರು ಒಂದು ಕೆಲಸದ ವಿಚಾರವಾಗಿ. ಆದರೆ ರಾಜಕೀಯ ಬದಲಾವಣೆಗಳೇನಿದೆ, ಬೆಳವಣಿಗೆಗಳೇನಿದೆ ಅದ್ರ ಬಗ್ಗೆ ಯೋಚನೆ ಮಾಡಿ ನಾನು ಇಲ್ಲಿರೋದೇ ಸೂಕ್ತ ಅಂತ ಹೇಳಿ ದೆಹಲಿಯಲ್ಲೇ ಉಳ್ಕೊಂಡಿದ್ದಾರೆ. ಮುಂದೂಡಿದ್ದಾರೆ ಅನ್ಸುತ್ತೆ ವಿದೇಶದ ಒಂದು ಪ್ರವಾಸವನ್ನ Dk shivakumar ಅವರು. ನಿಜವಾಗಿಯೂ ಕೂಡ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ, ದಿನಕ್ಕೊಂದು ಬೆಳವಣಿಗೆಗಳು, ದಿನಕ್ಕೊಂದು ಹೇಳಿಕೆಗಳು. ನಾವೀಗಾಗಲೇ ನೋಡಿದ್ವಿ ಜಮೀರ್ ಅಹಮದ್ ಏನು ಹೇಳಿದ್ರು ಅಂತ. ಬೇರೆ ಬೇರೆ ನಾಯಕರು ಅವರದ್ದೇ ಆದಂಥ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡುತ್ತಾ ಇದ್ದಾರೆ. ಹೀಗಿರುವಾಗ ನಾನು ವಿದೇಶಿ ಪ್ರವಾಸವನ್ನು ಮಾಡ್ತಾ ಕೂರ್ತರೆ ನಿಜವಾಗ್ಲೂ ಕೂಡ ನನ್ನ ಸಿ ಎಂ ಆಗುವಂತಹ ಆಸೆ ಏನಿದೆ ಅದು ಕನಸಾಗಿಯೇ ಉಳಿದು ಬಿಡುತ್ತೆ ದಿನಗಳು ಕಳೆದಂತೆ ಏನಾಗ್ತಾ ಇದೆ, ಅವಧಿ ಮುಗಿತಾ ಬರುತ್ತೆ. ಇನ್ಮೇಲಿಂದ ಎರಡೂವರೆ ವರ್ಷ, ಇನ್ನೇ ಮೂರು ವರ್ಷ ಹತ್ರ ಆಗ್ತಾ ಬರ್ತಾ ಇದೆ. ಇನ್ನು ಆ ಕೆಲಸ ಈ ಕೆಲಸ ಅದು ಇದು ಮೀಟಿಂಗ್ಗಳು ಸಮಾವೇಶಗಳು ಈ ರೀತಿಯಾಗಿ ನಾನು ಓಡಾಡಿಕೊಂಡಿದ್ರೆ ನಿಜವಾಗಿಯೂ ಕೂಡ ನಾನು ಅಂದ್ಕೊಂಡಂತಹ ಒಂದು ಸಿ ಎಂ ಸ್ಥಾನ ಸಿಗೋದಿಲ್ಲ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಹೀಗಾಗಿ ದೆಹಲಿಯಲ್ಲೇ ಇದ್ದಾರೆ, ಎಲ್ಲೂ ಕೂಡ ಹೋಗ್ತಾ ಇಲ್ಲ. ಈ ಒಂದು ವಿಚಾರದ ಬಗ್ಗೆ ಏನಾದರೂ ಒಂದು ಫೈನಲ್ ಮಾಡಿಕೊಂಡೇ ಹೋಗಬೇಕು, ಬೇರೆ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕು ಅಂತ Dk shivakumar ಕಾದು ಕುಳಿತಂತೆ ಕಾಣ್ತಾ ಇದೆ ದೆಹಲಿಯಲ್ಲಿ. ಈಗಾಗಲೇ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಭೇಟಿ ಮಾಡಿದ್ದಾರೆ, ಮಾತನಾಡಿದ್ದಾರೆ, ಚರ್ಚೆ ಮಾಡಿದ್ದಾರೆ. ಅವರ ಮೂಲಕ ಮತ್ತೀಗ ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಹೀಗಾಗಿ ರಾಜ್ಯಕ್ಕೆ ಬಂದಂತಹ Dk shivakumar ಅವರು ದೆಹಲಿಯಿಂದ ಮತ್ತೆ ದೆಹಲಿಗೆ ವಾಪಸ್ ಆಗಿದ್ದಾರೆ. ಅಲ್ಲಿ ಏನು ಚರ್ಚೆ ಆಗಬಹುದು, ಅದೇ ಕುತೂಹಲ ಈಗ ಜಾಸ್ತಿ ಆಗ್ತಾ ಇರುವಂಥದ್ದು. ನಿನ್ನೆ ಸಂಜೆ Dk shivakumar ಅವರನ್ನು ಕೆ ಜೆ ಜಾರ್ಜ್ ಕೂಡ ಭೇಟಿ ಮಾಡಿದ್ದಾರೆ. ಹೀಗಾಗಿ ರಾಜ್ಯದಲ್ಲಿ ನಡೀತಿರುವಂತಹ ರಾಜಕೀಯ ಒಂದು ಸ್ಥಿತಿಗತಿಗಳ ಬಗ್ಗೆ ರಾಹುಲ್ ಗಾಂಧಿ ಅವರ ಒಂದು ಗಮನಕ್ಕೆ ತರುವಂತಹ ಪ್ರಯತ್ನವನ್ನು ಕೂಡ ಮಾಡಿರಬಹುದು. Siddaramaiah ಅವರಿಗೆ ತುಂಬ ಆಪ್ತರು ಇವರು. ಹೆಂಗೆ ರಾಜಣ್ಣ ಅವರು ಆಪ್ತರೋ, ಜಮೀರ್ ಅವರು ಆಪ್ತರೋ, ಅದೇ ರೀತಿಯಾಗಿ ಕೆ ಜೆ ಜಾರ್ಜ್ ಅವರು ಕೂಡ Siddaramaiah ಅವರಿಗೆ ತುಂಬ ಆಪ್ತರಾಗಿದ್ದಾರೆ. ಸೊ ಬೆಳಗಾವಿಯ ಸಾಹುಕಾರ್ ಕೂಡ ದೆಹಲಿಗೆ ಹೋಗಲು ಸಿದ್ಧತೆಯನ್ನು ನಡೆಸ್ಕೊಳ್ತಾ ಇದ್ದಾರಂತೆ. ಜನವರಿ ಇಪ್ಪತ್ತು ಇಪ್ಪತ್ತೊಂದಕ್ಕೆ ದೆಹಲಿ ಪ್ರವಾಸವನ್ನು ಕೈಗೊಳ್ಳಲಿದ್ದಾರೆ. ಸತೀಶ್ ಜಾರಕಿಹೊಳಿ, ಲೋಕೋಪಯೋಗಿ ಇಲಾಖೆ ಸಚಿವ ಕೆ ಸಿ ವೇಣುಗೋಪಾಲ್ ಭೇಟಿಯಾಗಿ ಅಲ್ಲಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಖರ್ಗೆ ಸಿಕ್ಕರೆ ಅವರನ್ನು ಕೂಡ ಭೇಟಿಯಾಗುವಂತಹ ಸಾಧ್ಯತೆ ಇದೆ. ಸತೀಶ್ ಜಾರಕಿಹೊಳಿ ಅವರು Siddaramaiah ಅವರನ್ನೇ ಮುಂದುವರಿಸಲು ಒತ್ತಡ ಹಾಕುವ ಸಾಧ್ಯತೆ ಇದೆ ಅಂತೆ. ಬೆಳಗಾವಿಯ ಸಾಹುಕಾರ್ ಕೂಡ ಒಂದು ರೀತಿಯಲ್ಲಿ ನಮಗೆ ಸಿ ಎಂ Siddaramaiah ನೇ ಸಿ ಎಂ ಆಗಿರಲಿ ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಂತೆ ಕಾಣ್ತಾ ಇದೆ. ಇತ್ತೀಚೆಗಷ್ಟೇ ಅವರ ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ಅನ್ನು ಮಾಡಿದ್ರು. ಅಲ್ಲಿ ಸಾಕಷ್ಟು ನಾಯಕರು ಭಾಗಿಯಾಗಿದ್ರು, Siddaramaiah ಅವರು ಕೂಡ ಸೇರಿ. Siddaramaiah ಅವರು ಮತ್ತೆ ಡಿ ಯಾರು ಗೃಹ ಸಚಿವರು ಪರಮೇಶ್ವರ್ ಅವರು, ಇನ್ನು ಬೇರೆ ಬೇರೆ ದಲಿತ ನಾಯಕರು ಎಲ್ಲರೂ ಕೂಡ ಸೇರ್ಕೊಂಡಿದ್ರು. ಅಲ್ಲೂ ಕೂಡ Siddaramaiah ಪರವಾಗಿಯೇ ಮಾತನಾಡಿದ್ರು, ಅವರಿಗೆ ಬೆಂಬಲವನ್ನು ಸೂಚಿಸಿದ್ರು. ಹೀಗಾಗಿ ಇವರು ಕೂಡ ದೆಹಲಿಗೆ ಹೋಗೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಜನವರಿ ಇಪ್ಪತ್ತು ಅಥವಾ ಇಪ್ಪತ್ತೊಂದಕ್ಕೆ ಹೋಗ್ತಾರಂತೆ. ಹೋಗಿ ಅಲ್ಲಿ ಕೆ ಸಿ ವೇಣುಗೋಪಾಲ್ ಅವರನ್ನು ಭೇಟಿ ಮಾಡ್ತಾರೆ. ಆ ನಂತರ ಬೇರೆ ನಾಯಕರನ್ನು ಕೂಡ ಭೇಟಿ ಮಾಡುವ ಸಾಧ್ಯತೆ ಇದೆ. ಖರ್ಗೆ ಅವರನ್ನ ಆಗಿರ್ಬೋದು, ಬೇರೆ ಬೇರೆ ಯಾರಾದರೂ ಕೂಡ ವರಿಷ್ಠರನ್ನು. ಹೀಗಾಗಿ ಅಲ್ಲಿ ಭೇಟಿಯಾಗಿ Siddaramaiah ಅವರನ್ನೇ ಮುಂದುವರಿಸೋದು ಸೂಕ್ತ ಎನ್ನುವಂತಹ ವಿಚಾರವನ್ನ, ಅವರ ಅಭಿಪ್ರಾಯವನ್ನ ಹೈಕಮಾಂಡ್ ಮುಂದೆ ಇಡಲಿದ್ದಾರೆ ಎನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣ ಕಣ್ಣಿಟ್ಟಿದ್ರು. ಅದರ ಜೊತೆಗೆ ನಾನು ಕೂಡ ಸಿಎಂ ಯಾಕಾಗಬಾರದು ಎನ್ನುವಂತಹ ಒಂದು ಇಂಗಿತವನ್ನ ವ್ಯಕ್ತಪಡಿಸಿದ್ರು. ಈ ಹಿಂದೆ ಕೂಡ ದಲಿತರ ಒಂದು ಕೋಟಾದಲ್ಲಿ ಸಿಎಂ ಅನ್ನ ಮಾಡ್ತೀರಿ ಅನ್ನೋದಾದ್ರೆ ಅದರಲ್ಲಿ ನಂದು ಒಂದು ಹೆಸರಿರಲಿ, ಸೇರಿಸ್ಕೊಳ್ಳಿ ಅಂತ ಹೇಳಿದ್ರು. ಹೀಗಾಗಿ ಒಬ್ಬರಾದ ನಂತರ ಒಬ್ಬರು ನಾಯಕರುಗಳು ಹೋಗ್ತಾ ಇದ್ದಾರೆ ದೆಹಲಿಗೆ. ಈ ಎಲ್ಲ ಬೆಳವಣಿಗೆಗಳೇನಿದೆ ಈಗ ಮತ್ತೆ ಜೋರಾಗ್ತಾ ಇದೆ. ಸ್ವಲ್ಪ ದಿನಗಳ ಕಾಲ ತಣ್ಣಗಾಗಿತ್ತು, ಸಂಕ್ರಾಂತಿ ನಂತರ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದ್ರು. ಹಾಗಾದ್ರೆ ಆಗುತ್ತಾ? ಈ ಎಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ ನಿಜಕ್ಕೂ ಕೂಡ ಕಾಂಗ್ರೆಸ್ನಲ್ಲಿ ಏನೋ ಒಂದು ದೊಡ್ಡ ಮಟ್ಟದ ಬದಲಾವಣೆ ಕಾದಿದೆ ಅಂತ ಅನಿಸ್ತಾ ಇದೆ. ಅದು ಸಿ ಎಂ ಬದಲಾವಣೆಯ ವಿಚಾರನ ಅಥವಾ ಸಚಿವ ಸಂಪುಟದ ಪುನರ್ರಚನೆಯ ವಿಚಾರವೋ? ಸಿ ಎಂ Siddaramaiah ಅವರು ಕೂಡ ಕಾ ರಾಹುಲ್ ಗಾಂಧಿ ಅವರನ್ನು ಭೇಟಿಯಾದಾಗ ಈ ಒಂದು ವಿಚಾರದ ಬಗ್ಗೆ ಒತ್ತಡ ಹಾಕಿದ್ದಾರೆ ಅನ್ನುವಂಥ ವಿಚಾರ ಕೂಡ ಕೇಳಿ ಬಂದಿತ್ತು. ಏನಂದರೆ ಸಚಿವ ಸಂಪುಟದ ಪುನರ್ರಚನೆಯ ವಿಚಾರ ಎರಡೂವರೆ ವರ್ಷ ಆಗಲೇ ಆಮೇಲೆ ಮಾಡೋಣ ಅಂತ ಏನೋ ಮಾತುಕತೆ ಆಗಿತ್ತಂತೆ. ಹೀಗಾಗಿ ಅದಾದರೂ ಇರಬಹುದು, ಇಲ್ಲ Siddaramaiah ಅವರನ್ನ ಮುಂದುವರಿಸಿ ಅಂತ ಅವರ ಅಭಿಪ್ರಾಯವನ್ನು ತಿಳಿಸೋಕ್ಕಾಗಾದ್ರೂ ಆಗಿರಬಹುದು. ಹೀಗಾಗಿ ಬೆಳಗಾವಿಯ ಸಾಹುಕಾರ ಲೋಕೋಪಯೋಗಿ ಇಲಾಖೆಯ ಸಚಿವ ಆಗಿರುವಂತಹ ಸತೀಶ್ ಜಾರಕಿಹೊಳಿ ಅವರು ಕೂಡ ದೆಹಲಿಗೆ ಹೋಗ್ತಾ ಇದ್ದಾರೆ. ಜನವರಿ ಇಪ್ಪತ್ತು ಅಥವಾ ಇಪ್ಪತ್ತೊಂದನೇ ತಾರೀಕು ಈ ಎರಡು ದಿನಗಳು ಯಾವಾಗಾದರೂ ಹೋಗ್ಬೋದು. ಹೋಗಿ ಅಲ್ಲಿ ವರಿಷ್ಠರನ್ನು ಭೇಟಿಯಾಗಿ ಅವರ ಅಭಿಪ್ರಾಯವನ್ನು ತಿಳಿಸ್ತಾರೆ. ಮತ್ತೆ ರಾಜ್ಯದಲ್ಲಿ ನಡೀತಾ ಇರುವಂತಹ ಒಂದು ರಾಜಕೀಯ ವಿಚಾರಗಳ ಬಗ್ಗೆ ಆಗಿರ್ಬೋದು, ಮತ್ತೆ ಅವರ ಇಲಾಖೆಗೆ ಸಂಬಂಧಪಟ್ಟದ್ದು ಏನಾದರೂ ಮಾತನಾಡ್ತಾರೋ ಏನೋ ಗೊತ್ತಿಲ್ಲ. ಆದರೆ ಸದ್ಯಕ್ಕಂತೂ ನಾಯಕತ್ವದ ಬದಲಾವಣೆಯ ವಿಚಾರವಾಗಿ ದೊಡ್ಡ ಮಟ್ಟದ ಮಾತುಗಳು ಕೇಳಿ ಬರ್ತಾ ಇವೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.